ಶಿಸ್ತಿನ ಪಕ್ಷ ಎಂಬ ಟ್ಯಾಗ್ ಹಾಕೊಂಡಿರೋ ಭಾಜಪದೊಳಗೆ ಮೂರ್ನಾಲ್ಕು ಬಾಗಿಲು ಅಂದ್ಕೊಬೇಕೆ? ಯಡಿಯೂರಪ್ಪ ಏರಿಗಿಳಿದರೆ ಯತ್ನಾಳ್ ನೀರಿಗಿಳ್ತಾ ಇದ್ದಾರಾ? ಯತ್ನಾಳ್ ಹೇಳ್ತಾ ಇರೋ ಹಾಗೆ ಇದು ಕೆಜೆಪಿ 2ನ? ಬಿಎಸ್ವೈ ಬಿಜೆಪಿಗೆ ಬೇಡವಾಗ್ತಾ ಹೋದರು. ತೆಂಗಿನಕಾಯಿ ಗುರುತಿನ ಕೆಜೆಪಿ ಕಟ್ಟಿದ್ರಿಂದ ಬಿಜೆಪಿ ಎರಡು ಹೋಳಾಯಿತು. ಬಿಎಸ್ವೈ ಇಲ್ದಿದ್ರೆ ಬಿಜೆಪಿ ಆಟ ನಡೆಯಲ್ಲ ಅಂತ ಪ್ರೂವ್ ಆಯಿತು. ಹೀಗಾಗಿ ನಾನು ನಿನಗೆ ನೀನು ನನಗೆ ಜೇನಾಗುವ ಅಂತ ಬಿಜೆಪಿಯೊಂದಿಗೆ ಕೆಜೆಪಿ ವಿಲೀನವಾಯಿತು. ನಮಸ್ಕಾರ ಮಿತ್ರರೇ, ಇವತ್ತು ಬಿಜೆಪಿಗೆ ಮಗ್ಗಲು ಮುಳ್ಳಾಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಎತ್ತಿರುವ ಬಹುಮುಖ್ಯ ಚರ್ಚೆಗಳತ್ತ ನೋಡಿ ಬರೋಣ. ಯತ್ನಾಳ್ ಹೇಳಿಕೆಗಳ ಬಾಂಬ್ ಸುರಿಸೋದು, ಸುದ್ದಿಯಲ್ಲಿರೋದು ಹೊಸದೇನೂ ಅಲ್ಲ. ಆದರೆ ಯತ್ನಾಳ್ ಹಿಂದೆ ಯಾರಿದ್ದಾರೆ ನೋಡಿ. ನಿನ್ನೆ ಮೊನ್ನೆ ಮಾಡಿರೋ ವಾರ್ನಿಂಗ್ ಅಂಡ್ ಅಲಿಗೇಷನ್ ಯತ್ನಾಳ್ ಬಿಜೆಪಿ ಬುಡಕ್ಕೆ ಸಿಡಿಮದ್ದು ಇಟ್ಟಂತೆ ಕಾಣುತ್ತೆ. BY ವಿಜಯೇಂದ್ರ ಕೆಜೆಪಿ ಪಾರ್ಟ್ 2 ಕಟ್ತಾ ಇದ್ದಾರೆ ಅಂತ ಹೇಳೋ ಜೊತೆಗೆ ನನ್ನನ್ನು ಬಿಜೆಪಿಯಿಂದ ಎತ್ತಂಗಡಿ ಮಾಡಿದ್ರೆ ಕೋವಿಡ್ ಕಾಲದಲ್ಲಿ ಆಗಿರೋ 40,000 ಕೋಟಿ ಹಗರಣದ ಕಡತ ಕಳಿಸ್ತೀನಿ ಅಂದಿದ್ದಾರೆ ಯತ್ನಾಳ್. ಯಡಿಯೂರಪ್ಪ ಬಸನಗೌಡ ಪಾಟೀಲ್ ಯತ್ನಾಳ್ ನಡುವೆ ಆಗಿ ಬರೋಲ್ಲ ಅನ್ನೋದು ಗೊತ್ತೇ ಇದೆ. ಆದರೆ ಯತ್ನಾಳರ ಹಿಂದೆ ಯಾರಿದ್ದಾರೆ? ಎರಾಬಿರಿ ಹೇಳಿಕೆ ಕೊಡ್ತಾ ಇದ್ರು ಲಗಾಮಿಲ್ಲದ ಕುದುರೆಯಂತೆ ಯತ್ನಾಳ್ ಓಡ್ತಾನೆ ಇದ್ದಾರೆ. ಯತ್ನಾಳ್ ಇರುವಲ್ಲಿ ಎದುರಾಳಿಗಳಿಗೆ ಎಂಟರ್ಟೈನ್ಮೆಂಟ್ ಅನ್ನೋದು ಪಕ್ಕವಾದರೂ ಬಿಜೆಪಿಗಳಿಗೆ ಎಂಥ ಡೈವರ್ಸಿಟಿ ಅಂತ ಅನ್ಕೋಬೋದೆ? ಅಯ್ಯೋ, ಶಿಸ್ತಿನ ಪಕ್ಷ ಎಂಬ ಟ್ಯಾಗ್ ಹಾಕೊಂಡಿರೋ ಭಾಜಪದೊಳಗೆ ಮೂರ್ನಾಲ್ಕು ಬಾಗಿಲು ಅಂದ್ಕೊಬೇಕೆ? ಯಡಿಯೂರಪ್ಪ ಏರಿಗಿಳಿದರೆ ಯತ್ನಾಳ್ ನೀರಿಗಿಳ್ತಾ ಇದ್ದಾರಾ? ಯತ್ನಾಳ್ ಹೇಳ್ತಾ ಇರೋ ಹಾಗೆ ಇದು ಕೆಜೆಪಿ 2ನ? ವಿವರಗಳಿಗೆ ಹೋಗುವ ಮುನ್ನ ನೀವಿನ್ನು eedina ಮತ್ತು eedina TV YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಸಬ್ಸ್ಕ್ರೈಬ್ ಆಗಿರಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ Click ಮಾಡಿ. ಮಿತ್ರರೇ, 2012ರಲ್ಲಿ ಕೆಜೆಪಿ ಹುಡ್ತು. ಯಾಕೆ ಹುಡ್ತು ಅಂತ ಕೇಳಿದ್ರೆ ಅದೇ ಕರಪ್ಷನ್ ಕತೆ. ಯಡಿಯೂರಪ್ಪ ಎಮರ್ಜ್ ಆಗಿದ್ದು ಹೇಗೆ ಅಂತ ಗೊತ್ತೇ ಇದೆ. ರಾತ್ರೋರಾತ್ರಿ 2006ರಲ್ಲಿ HDK BSY ನಡುವೆ ಮಾತುಕತೆ ನಡೆದು HDK CM ಆದರು. 2020 ಮ್ಯಾಚ್ನಲ್ಲಿ ಮೊದಲು ಬ್ಯಾಟ್ ಮಾಡಿದ HDK ತಾವು ಫೀಲ್ಡಿಂಗ್ ಮಾಡದೆ ತಾವೇ ಸೆಕೆಂಡ್ ಇನ್ನಿಂಗ್ಸ್ ಆಡ್ತೀನಿ ಅಂತ ಕೂತ್ಕೊಂಡ್ರು. ಪೊಲಿಟಿಕ್ಸ್ ಕ್ರಿಕೆಟ್ನಲ್ಲಿ ಇದೆಲ್ಲ ಉಲ್ಟಾ ಸೀದಾ ಆದಾಗ BSYಗೆ ಅನ್ಯಾಯವಾಯಿತು ಅಂತ ಲಿಂಗಾಯತ ಕಮ್ಯುನಿಟಿ ಭಾವಿಸ್ತು. BSY leader ಆದರು. ಅಧಿಕಾರ ಕೊಡಲಿಲ್ಲವೆಂಬ ಕೋಪದಲ್ಲಿ ಕರ್ನಾಟಕ ಜನತೆ 2008ರಲ್ಲಿ 110 ಸೀಟ್ಗಳನ್ನು ಭಾಜಪಗೆ ಕೊಟ್ಟರು. 6 ಜನ ಇತರ ಶಾಸಕರ ಬೆಂಬಲ ಪಡೆದು BSY CM ಆದರು. ಆಮೇಲೆ BSYಗೆ ಹೈಕಮಾಂಡ್ ತೂಗುಗತ್ತಿ ಇದ್ದೇ ಇತ್ತು. ಒಂದು ಕಡೆ ಅನಂತಕುಮಾರ್, ಅಂದಿನ ಬಿಜೆಪಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ಈಗಿನ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ಸಂತೋಷ್, ಇವರೆಲ್ಲ ಅಧಿಕಾರದ ಮೇಲೆ ಹಿಡಿತ ಸಾಧಿಸಲು ನೋಡ್ತಾನೆ ಇದ್ರು. ಅಡ್ವಾಣಿ ಅವರಿಗೆ ಯಡಿಯೂರಪ್ಪ ಮೇಲಿನ ಅಲಿಗೇಷನ್ಗಳು ಸರಿ ಅನಿಸ್ಲಿಲ್ಲ.
ಯಾಕಂದರೆ ಮುಂದಿನ ಎಲೆಕ್ಷನ್ನಲ್ಲಿ UPA government ವಿರುದ್ಧದ ಅಸ್ತ್ರವೇ ಕರಪ್ಷನ್ ಆಗಿತ್ತು. ಹಗರಣಗಳ ಸುತ್ತ ಹೆಸರಾಗಿದ್ದ BSY ಅವರನ್ನು CM ಆಗಿ ಇಟ್ಕೊಳ್ಳೋದು ಅವರಿಗೂ ಸರಿ ಕಾಣಲಿಲ್ಲ. ಲೋಕಾಯುಕ್ತರಾಗಿದ್ದ ಸಂತೋಷ್ ಹೆಗ್ಡೆ ಅವರು ಅಸಂತೋಷಗೊಂಡು ಲೋಕಾಯುಕ್ತಕ್ಕೆ ರಿಸೈನ್ ಮಾಡಿಬಿಟ್ರು. ಅಡ್ವಾಣಿಯವರು ಹೆಗ್ಡೆಯವರ ಮನವೊಲಿಸಿ ಮುಂದುವರಿಸಿದ್ರು. ನಿಮ್ಮನ್ನು ಅಂದರೆ BSY ಅವರನ್ನು ಇನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ ಅನ್ನೋ ಸಂದೇಶ ಹೈಕಮಾಂಡ್ ಕೊಡ್ತಾ ಹೋಯಿತು. ಆದರೆ BSY ಅತ್ತ ಬೊಟ್ಟು ಮಾಡಿದ್ರೆ ಎಡವಟ್ಟಾಗುತ್ತೆ ಅಂತ ಯಡಿಯೂರ್ಜಿ ನೀವು ಹೇಳಿದವರಿಗೆ CM post ಎಂದು ದಿಲ್ಲಿ ಜಿಗಳು ಹೇಳಿದ್ರು. ಮತ್ತೆ ಯಾರಾದರೂ ಲಿಂಗಾಯತ್ ಕ್ಯಾಂಡಿಡೇಟ್ CM ಆದರೆ ತನ್ನ ಲೀಡರ್ಶಿಪ್ ಬಿದ್ದೋಗುತ್ತೆ ಅಂತ ಒಕ್ಕಲಿಗ ಮುಖ ಸದಾನಂದ ಗೌಡರ ಹೆಸರನ್ನು BSY ಹೇಳಿದ್ರು. ಸದಾನಂದ ಗೌಡರು ಸ್ಮೈಲ್ ಕೊಡ್ಕೊಂಡಿರ್ತಾರೆ ಅಂತ BSY ಭಾವಿಸಿದ್ರು. ಆದರೆ ಸದಾನಂದ ಗೌಡರು BSY ಹಿಡಿತಕ್ಕೆ ಸಿಗಲ್ಲ ಅನ್ನೋ ರೀತಿ ನಡ್ಕೊಂಡ್ರು. RSS ಹೇಳ್ದಂಗೆ ಕೇಳ್ತೀನಿ ಅಂತ ಶುರು ಹಚ್ಕೊಂಡ್ರು. ಮತ್ತೊಂದೆಡೆ ದಿಲ್ಲಿ ಜಿಗಳೊಂದಿಗೆ ಯಡಿಯೂರಪ್ಪನವರ ಮುಸುಕಿನ ಗುದ್ದಾಟ ನಡೀತಾನೇ ಇತ್ತು. ಲಿಂಗಾಯತರನ್ನ ಯಡಿಯೂರಪ್ಪ CM ಮಾಡಲಿಲ್ಲ ಅನ್ನೋ ಮೆಸೇಜ್ ಕೊಡಬಾರ್ದು ಅನಿಸಿ ಜಗದೀಶ್ಶೆಟ್ಟರ್ ಹೆಸರನ್ನ ಅವರೇ ಹೇಳಿದ್ರು. 2012ರ ಜುಲೈನಲ್ಲಿ ಶೆಟ್ಟರು CM ಆದರು. ಶೆಟ್ರೇನು BSYಗೆ ಬಾಗಿ ನಡೀತೀನಿ ಅಂತೇನು ಹೇಳಿರಲಿಲ್ಲ. BSY BJPಗೆ ಬೇಡವಾಗ್ತಾ ಹೋದರು. ಯಡಿಯೂರಪ್ಪನವರನ್ನು ಮೂಲೆ ಗುಂಪು ಮಾಡೋದು ಶುರುವಾಯಿತು. ಯಡಿಯೂರಪ್ಪನವರು ಹೇಳಿದವರನ್ನು ಮಿನಿಸ್ಟ್ರು ಕೂಡ ಮಾಡಲಿಲ್ಲ. ಬಿಜೆಪಿ ಅಧಿಕಾರದಲ್ಲಿದ್ದಾಗ ಒಮ್ಮೆ ಅಡ್ವಾಣಿಯವರ ಪ್ರೋಗ್ರಾಂ ಬೆಂಗಳೂರಿನಲ್ಲಿ ನಡೆದಿತ್ತು. ಯಡಿಯೂರಪ್ಪನವರನ್ನು ಸ್ಟೇಜ್ಗೂ ಕೂಡ ಕರೀಲಿಲ್ಲ. ಈ ಎಲ್ಲ ವಿದ್ಯಮಾನದಿಂದ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟು ಮನೆಗೆ ಬಂದರು. ತಮ್ಮ ಶಕ್ತಿ ತೋರ್ಸೋಕ್ಕೆ ನಿರ್ಧರಿಸಿದ್ರು. ಆಗ ಹುಟ್ಟಿದ್ದೆ ಕರ್ನಾಟಕ ಜನತಾ ಪಾರ್ಟಿ ಅಥವಾ ಕೆಜೆಪಿ. ಹೀಗೆ 2012ರಲ್ಲಿ ತೆಂಗಿನಕಾಯಿ ಗುರುತು ಚಾಲ್ತಿಗೆ ಬಂತು. 2013ರ ಎಲೆಕ್ಷನ್ ಬಂತು. ತೆಂಗಿನಕಾಯಿ ಗುರುತಿನ ಕೆಜೆಪಿ ಕಟ್ಟಿದ್ರಿಂದ ಬಿಜೆಪಿ ಎರಡು ಒಳಾಯಿತು. ಇಂದಿನ ಎಲೆಕ್ಷನ್ನಲ್ಲಿ 110 ಗೆದ್ದಿದ್ದನ್ನು 40 ಮಾಡಿದ್ದೇ ಕೆಜೆಪಿ ಸಾಧನೆ. ಕೆಜೆಪಿ ಗೆದ್ದದ್ದು 6 ಆದರೂ ಬಿಜೆಪಿ ಕಳ್ಕೊಂಡಿದ್ದು 72. ಬಿಜೆಪಿ 19%, ಕೆಜೆಪಿ 10% ವೋಟ್ ಪಡ್ಕೊಂಡ್ವು. BSY ಇಲ್ದಿದ್ರೆ ಬಿಜೆಪಿ ಆಟ ನಡೆಯಲ್ಲ ಅಂತ ಪ್ರೂವ್ ಆಯಿತು. ಹೀಗಾಗಿ ನಾನು ನಿನಗೆ ನೀನು ನನಗೆ ಜೇನಾಗುವ ಅಂತ ಬಿಜೆಪಿಯೊಂದಿಗೆ ಕೆಜೆಪಿ ವಿಲೀನವಾಯಿತು. BSY ಮತ್ತೆ ಬಿಜೆಪಿಯ ನಾಯಕರಾಗಿ ಮುಂದುವರೆದರು. ಬಿಜೆಪಿಯಲ್ಲಿ ಮತ್ತೊಬ್ಬ ಲೀಡ್ರು ಬೆಳೆದಂತೆ BSY ರಾಜಕಾರಣ ಮಾಡಿದ್ರು ಅನ್ನೋದು ಸತ್ಯ. ಹೀಗಾಗಿ BSY ಕಟ್ಟಿ ಹಾಕಿ ಬ್ರಾಹ್ಮಣ ನಾಯಕತ್ವ ಅರ್ಥಾತ್ RSS ಮೇಲುಗೈ ಸಾಧಿಸುವ ಯತ್ನಗಳು ನಡೆಯುತ್ತಲೇ ಇದ್ವು. ಅನಂತಕುಮಾರ್ ನಿಧನದ ಬಳಿಕ BL ಸಂತೋಷ್ ರಾಷ್ಟ್ರ ರಾಜಕಾರಣದಲ್ಲಿ ಗುರುತಿಸಿಕೊಂಡು ಹೈಕಮಾಂಡ್ ಮೂಲಕ ಬಿಜೆಪಿಯವರನ್ನು ಆಟ ಆಡಿಸಲು ಶುರು ಮಾಡಿದರು. 2018ರಲ್ಲಿ ಬಿಜೆಪಿ ಅತಿದೊಡ್ಡ ಪಕ್ಷವಾಗಿ ಹೊಮ್ಮಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸೋಲ್ತು. ಆದರೆ JDS ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ರಚನೆಯಾಗಿ ನಂತರ ಆಪರೇಷನ್ ಕಮಲ ನಡೆದು ಮತ್ತೆ ಯಡಿಯೂರಪ್ಪ CM ಆದರು. ಬಿಜೆಪಿಯೊಳಗೆ ಇದ್ದ ಬೇಗುದಿ ಶುರುವಾಗಿ ಯಡಿಯೂರಪ್ಪನವರ ಮೇಲೆ ಯತ್ನಾಳ್ ಅಂತಹ ಬಿಎಲ್ಸಂತೋಷ್ ಬಣದವರು ವಿರೋಧ ವ್ಯಕ್ತಪಡಿಸಲು ಶುರುವಾದರು. ಬಿಎಸ್ವೈ ಪುತ್ರ ವಿಜಯೇಂದ್ರ ಎಲ್ಲದರಲ್ಲೂ ಕೈ ಆಡಿಸ್ತಾ ಇದ್ದಾರೆ ಅನ್ನೋದು ಶುರುವಾಗಿದ್ದೇ ಆವಾಗ. ಅಂತೂ ಬಿಎಸ್ವೈ ಸಿಎಂ ಸ್ಥಾನದಿಂದ ಇಳಿದ್ರು. ಬಿಎಸ್ವೈ ಬಲಗೈ ಬಂಟ ಎಂದೇ ಗುರುತಿಸಿಕೊಂಡಿದ್ದಂತಹ ಬಸವರಾಜ ಬೊಮ್ಮಾಯಿ ಸಿಎಂ ಆದರು. ಆಮೇಲೆ ರಾಜ್ಯದಲ್ಲಿ ಏನೆಲ್ಲ ಆಯಿತು ಅಂತ ಗೊತ್ತೇ ಇದೆ. 40%, ಹಿಜಾಬು, ಹಲಾಲು, ಪಠ್ಯಪುಸ್ತಕ ಕೇಸರೀಕರಣ, ಮಿತಿ ಮೀರಿದ ಕೋಮುದ್ವೇಷ, SC SP TSP ಅನುದಾನ ದುರುಪಯೋಗ, ಮುಂದಾಲೋಚನೆ ಇಲ್ಲದೆ NEP ಜಾರಿ, ಹೀಗೆ RSS agenda ಬಿಡುಬೀಸಾಗಿ ಜಾರಿ ಆಗ್ತಾ ಹೋಯಿತು. ದುರಾಡಳಿತಕ್ಕೆ ರಾಜ್ಯದ ಜನ ಉತ್ತರ ಕೊಟ್ಟು ಬಿಜೆಪಿಯನ್ನು ಮನೆಗೆ ಕಳಿಸಿದ್ರು. ಅಮಿತ್ಷಾ ಮೋದಿ ನಾಯಕತ್ವದಲ್ಲಿ ನಡೆದ ಎಲೆಕ್ಷನ್ ಬಿಜೆಪಿಗೆ ಉಲ್ಟಾ ಹೊಡಿತು. ವಿರೋಧ ಪಕ್ಷದ ನಾಯಕನ ಆಯ್ಕೆಯೂ ವಿಳಂಬವಾಯಿತು. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬಂತಿದ್ದ ರಾಜ್ಯದ ರಾಜ್ಯಾಧ್ಯಕ್ಷ, ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರನ್ನು ಯಾವಾಗ ಅಧಿಕಾರದಿಂದ ಇಳಿಸ್ತಾರೆಂಬ ಪ್ರಶ್ನೆಯೂ ಇತ್ತು. ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೆ ಯತ್ನಾಳ್ ಯತ್ನಿಸಿದ್ರು. ಸದನದಲ್ಲಿ ಆರ್ಭಟ ಮಾಡ್ತಾ ಇದ್ರು. ಸೋತು ಸುಣ್ಣವಾಗಿದ್ದ ಸಿಟಿ ರವಿಯವರನ್ನು ರಾಷ್ಟ್ರೀಯ ಕಾರ್ಯದರ್ಶಿ ಸ್ಥಾನದಿಂದ ಕಿತ್ತೊಗೆದ್ರು. ಸಿಟಿ ಅವರಿಗೆ ರಾಜ್ಯಾಧ್ಯಕ್ಷ ಸೀಟ್ ಮೇಲೆ ಕಣ್ಣಿತ್ತು. ಆದರೆ ಕಣ್ಣಿಗೆ ತಣ್ಣೀರು ಎರಚುತ್ತಾರೆಂದು ಪಾಪ ಅವರಿಗೆ ಗೊತ್ತಿರಲಿಲ್ಲ ಅನಿಸುತ್ತೆ. ಕೋಟೆ ಕಟ್ಟಿ ಮೆರೆಯುತ್ತಿದ್ದ ಸಿಟಿ ಸಾಮಾನ್ಯ ಕಾರ್ಯಕರ್ತರಾಗಿ ಬದಲಾದರು. ಹಿರಿಯರನ್ನು ಮೂಲೆ ಗುಂಪು ಮಾಡಿದ್ರು ಅಂತ ಶೆಟ್ಟರ್, ಸವದಿ ಕಮಲವನ್ನು ಕಿತ್ತು ಬಿಸಾಕಿ ಚುನಾವಣೆಯಲ್ಲೇ ಕೈ ಹಿಡಿದ್ರು. ಲಿಂಗಾಯತ ಲೀಡರ್ಶಿಪ್ ಇಲ್ಲವಾದರೆ ಕಷ್ಟವಾಗುತ್ತೆ, ಯಡಿಯೂರಪ್ಪನವರ ಫ್ಯಾಕ್ಟರ್ ಇನ್ನೂ ಮುಗಿದಿಲ್ಲ ಅಂತ ಅನಿಸಿ ಮತ್ತೆ ಬಿಎಸ್ವೈ ಪುತ್ರ BY ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿದ್ದಾರೆ. ಸಂತೋಷ್ ಈಗ ಏನಿದ್ದರೂ ತೆರೆಮರೆಯ ಆಟ ಆಡುವಂತಾಗಿದೆ ಅಂತ ರಾಜಕೀಯ ಪಡಸಾಲೆಯ ಮಾತು. ಹೀಗಾಗಿ ಮೊದಲಿನಿಂದಲೂ ಬಿಎಸ್ವೈ ಕಂಡ್ರೆ ಕುದಿಯುತ್ತಿದ್ದ ಯತ್ನಾಳ್ ಎಗ್ಗಿಲ್ಲದೆ ಬಾಂಬ್ ಸಿಡಿಸುತ್ತಲೇ ಇದ್ದಾರೆ. ಬಿಎಲ್ಸಂತೋಷ್ ಬಣ, BY ವಿಜಯೇಂದ್ರ ಬಣ, ವಿರೋಧ ಪಕ್ಷದ ನಾಯಕರಾಗಿರುವ ಆರ್ ಅಶೋಕ್ ಅವರು ಇನ್ನೂ ಹಿಡಿತಕ್ಕೆ ತೆಗೆದುಕೊಳ್ಳಲು ಎಣಗಾಡುತ್ತಿರುವ ರೀತಿ ಇವೆಲ್ಲವೂ ಬಿಜೆಪಿ ಮನೆಯೊಂದು ಮೂರು ಬಾಗಿಲು ಎನ್ನೋ ಥರ ಆಗಿದೆ. ಯತ್ನಾಳ್ ಹೇಳಿಕೆ ಕೊಡ್ತಾ ಇರೋದು ಒಂದೆರಡಲ್ಲ. ಯಡಿಯೂರಪ್ಪ ಶಕುನಿ ರಾಜ್ಯ ಘಟಕದ ಪುನರ್ರಚನೆಯಲ್ಲಿ ತಮ್ಮ ಆಪ್ತರಿಗೆ ವಿಜಯೇಂದ್ರ ಅವಕಾಶ ಕಲ್ಪಿಸಿ ಕೆಜೆಪಿ2 ಕಟ್ಟಿದ್ದಾರೆ. ಉತ್ತರ ಕರ್ನಾಟಕವನ್ನು ವಿಜಯೇಂದ್ರ ಕಡೆಗಣಿಸಿದ್ದಾರೆ. ವಿಜಯೇಂದ್ರ ಕಟ್ಟಿರೋ ಕೆಜೆಪಿ ಆಯಸ್ಸು ಮುಂದಿನ ಚುನಾವಣೆಯವರೆಗೆ ಮಾತ್ರ. ಬಿಜೆಪಿ ವರಿಷ್ಠರು ಕಳ್ಳರ ಕೈಗೆ ಅಧಿಕಾರ ಕೊಟ್ಟಿದ್ದಾರೆ. ಹಿಂದಿನ ರಾಜಕಾರಣದಲ್ಲಿ ಕಳ್ಳರು ಲಫಂಗರು ಹೆಚ್ಚಾಗಿದ್ದಾರೆ. ಹೀಗೆ ಸಾಗುತ್ತೆ ಯತ್ನಾಳ್ ಉವಾಚ. ಮುಂದುವರಿದು ನನ್ನನ್ನು ಪಕ್ಷದಿಂದ ಕಿತ್ತು ಹಾಕಿದ್ರೆ ಕೋವಿಡ್ ಕಾಲದಲ್ಲಿ ಆಗಿರೋ 40,000 ಕೋಟಿ ರು ಹಗರಣನ ಕಡತ ಬಿಚ್ಚುತ್ತೇನೆ ಎಂದಿದ್ದಾರೆ ಯತ್ನಾಳ್. ಅಂದಾಗೆ ಯತ್ನಾಳ್ BSYಗೆ ಮತ್ತೆ ಮತ್ತೆ ಚೆಕ್ಮೇಟ್ ಕೊಡ್ತಾನೇ ಇದ್ದಾರೆ. ಕೋಮು ರಾಜಕಾರಣದ ವಿಚಾರಕ್ಕೆ ಬಂದರೆ ಈಶ್ವರಪ್ಪನವರು ನಾಲ್ಗೆ ಹರಿಬಿಡೋದ್ರಲ್ಲಿ ಫೇಮಸ್. ಆದರೆ ಈಶ್ವರಪ್ಪ ಮೂಲೆ ಗುಂಪಾದ ಮೇಲೆ ಈಶ್ವರಪ್ಪನವರ ನಾಲ್ಗೆಯನ್ನು ತುಂಬುವ ಕೆಲಸವನ್ನು ಎಗ್ಗಿಲ್ಲದೆ ಒಂದು ಕಡೆ ಮಾಡ್ತಾ ಮತ್ತೊಂದು ಕಡೆ ತನ್ನ ಪಕ್ಷವನ್ನೇ ಬಡಿಯುತ್ತಾ ಇರುವ ಯತ್ನಾಳ್ ಸದ್ಯದ ಸ್ಥಿತಿಯಲ್ಲಿ BSYಗೆ ಬಿಸಿ ತುಪ್ಪ. ಅಂದಹಾಗೆ ಯತ್ನಾಳ್ ಹೇಳಿರುವ 40,000 ಕೋಟಿ ಹಗರಣದ ಕುರಿತು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಗಂಭೀರ ತನಿಖೆ ನಡೆಸಬೇಕು. ಸಿಎಂ ಸಿದ್ದರಾಮಯ್ಯನವರು ಪ್ರತಿಕ್ರಿಯಿಸಿ ಯತ್ನಾಳ್ ಹಿಟ್ ಅಂಡ್ ರನ್ ಮಾಡದೆ ಕೊರೊನಾ ಭ್ರಷ್ಟಾಚಾರದ ಕುರಿತು ತಮ್ಮ ಬಳಿ ಇರುವ ಎಲ್ಲ ದಾಖಲೆಗಳನ್ನು ತನಿಖಾ ಆಯೋಗಕ್ಕೆ ಒಪ್ಪಿಸಬೇಕು ಅಂತ ಅಂದಿದ್ದಾರೆ. ಏನೇ ಇರಲಿ, ಯತ್ನಾಳ್ ಆರೋಪವನ್ನು ಸರ್ಕಾರ ಗಂಭೀರ ತನಿಖೆಗೆ ಒಳಪಡಿಸುವ ಅಗತ್ಯವಿದೆ. ತನಿಖೆ ಮಾಡಿದ್ರೆ ರಾಜ್ಯಕ್ಕೂ ಕ್ಷೇಮ, ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷಕ್ಕೂ ಒಳ್ಳೆಯ ಹೆಸರು ಬರುತ್ತೆ. ಯತ್ನಾಳ್ ಬಗ್ಗೆ ಹೇಳ್ತಾ ಹೋದರೆ ಇಲ್ಲಿಗೆ ಮುಗಿಯಲ್ಲ. ಅವರು ಎತ್ತಿರುವ ಪ್ರಶ್ನೆ ನಾಯಕತ್ವದ್ದು. ಈ ವಿಡಿಯೋ ಮಾಡುವ ವೇಳೆಗೆ ಇಷ್ಟಾಗಿದೆ, ಮುಂದೆ ಇನ್ನೆಷ್ಟಾಗುತ್ತೋ ಗೊತ್ತಿಲ್ಲ. ಬಿಜೆಪಿಯಲ್ಲಿ ಬೇರೆ ಲೀಡ್ರು ಬೆಳಿಬೇಕು, ಒಬ್ಬರಷ್ಟೇ ಅಲ್ಟಿಮೇಟ್ ಆಗಬಾರ್ದು ಅನ್ನೋದು ನಿಜ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.